Darshan ಪರ ವಕೀಲರು ಸಲ್ಲಿಸಿರೋ ಅರ್ಜಿಯ ವಿವರ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ. ಕೋರ್ಟ್ ಆದೇಶದ ಬಳಿಕವೂ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ. ಕಾರಿಡಾರ್ನಲ್ಲಿ ವಾಕ್ ಮಾಡೋದಕ್ಕೆ ಮಾತ್ರ ಅಧಿಕಾರಿಗಳಿಂದ ಅವಕಾಶ ಸಿಕ್ಕಿದೆ. ಜೈಲಧಿಕಾರಿಗಳು ಕೋರ್ಟ್ ಆದೇಶದ ಪ್ರತಿ ಪಡೆಯಲು ನಿರಾಕರಿಸ್ತಾ ಇದ್ದಾರೆ. ನಾವು ಏನು ಮಾಡಬೇಕು ಮಾಡಬಾರದು ನಮಗೆ ಗೊತ್ತಿದೆ ಅಂತ ಜೈಲಿನ ಅಧಿಕಾರಿಗಳು ಹೇಳ್ತಿದ್ದಾರಂತೆ. ವಕೀಲ ಶೋಭಿತ್ ಅವರಿಗೆ ಜೈಲಧಿಕಾರಿಗಳಿಂದ ತಾತ್ಸಾರದ ಉತ್ತರ ಬಂದಿದೆಯಂತೆ. ಇದನ್ನೂ ಕೂಡ ಅರ್ಜಿಯಲ್ಲಿ ಆರೋಪ ಮಾಡಿದ್ದಾರೆ. ನಟ ದರ್ಶನ್ಗೆ ಕನಿಷ್ಠ ಸೌಲಭ್ಯವೂ ಕೂಡ ಜೈಲಿನಲ್ಲಿ ಸಿಗ್ತಾ ಇಲ್ಲ. ಕೆಳಹಂತದ ನ್ಯಾಯಾಲಯ ಈಗಾಗಲೇ ದರ್ಶನ್ಗೆ ಕನಿಷ್ಠ ಸೌಲಭ್ಯವನ್ನ ಕೊಡಿ, ಜೈಲಿನ ಮ್ಯಾನುವಲ್ ಪ್ರಕಾರ ಏನ್ ಸೌಲಭ್ಯ ಕೊಡ್ಬೋದು ಅದನ್ನ ಕೊಡಿ ಅಂತ ಹೇಳಿದ್ರು. ಕನಿಷ್ಠ ಸೌಲಭ್ಯ ಅಂತಂದ್ರೆ ತಟ್ಟೆ, ಲೋಟ, ಹಾಸಿಗೆ, ದಿಂಬು, ಜೈಲಿನ ಒಳಗಡೆ ವಾಕಿಂಗ್ ಮಾಡೋದಕ್ಕೂ ಪರ್ಮಿಷನ್. ಆದರೆ ಇದರಲ್ಲಿ ದರ್ಶನ್ಗೆ ಸಿಗ್ತಾ ಇರೋದು ಕೇವಲ ವಾಕಿಂಗ್ ಮಾಡೋದಕ್ಕೆ ಮಾತ್ರ ಅವಕಾಶ. ವೈದ್ಯಕೀಯ ಸೌಲಭ್ಯ ಸಿಗ್ತಾ ಇದೆ. ಕೋರ್ಟ್ ಆದೇಶ ಇದೆ. ಆದೇಶದ ಬಳಿಕವೂ ಕೂಡ ದರ್ಶನ್ಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ದರ್ಶನ್ ಪರ ವಕೀಲರು ಈಗ ಅರ್ಜಿ ಹಾಕಿದ್ದಾರೆ. ದರ್ಶನ್ ಪರ ವಕೀಲರು ಸಲ್ಲಿಸಿರೋ ಅರ್ಜಿಯ ವಿವರ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ. ಕೋರ್ಟ್ ಆದೇಶದ ಬಳಿಕವೂ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ. ಕಾರಿಡಾರ್ನಲ್ಲಿ ವಾಕ್ ಮಾಡೋದಕ್ಕೆ ಮಾತ್ರ ಅಧಿಕಾರಿಗಳಿಂದ ಅವಕಾಶ ಸಿಕ್ಕಿದೆ. ಜೈಲಧಿಕಾರಿಗಳು ಕೋರ್ಟ್ ಆದೇಶದ ಪ್ರತಿ ಪಡೆಯಲು ನಿರಾಕರಿಸ್ತಾ ಇದ್ದಾರೆ. ನಾವು ಏನು ಮಾಡಬೇಕು ಮಾಡಬಾರದು ನಮಗೆ ಗೊತ್ತಿದೆ ಅಂತ ಜೈಲಿನ ಅಧಿಕಾರಿಗಳು ಹೇಳ್ತಿದ್ದಾರಂತೆ. ವಕೀಲ ಶೋಭಿತ್ ಅವರಿಗೆ ಜೈಲಧಿಕಾರಿಗಳಿಂದ ತಾತ್ಸಾರದ ಉತ್ತರ ಬಂದಿದೆಯಂತೆ. ಇದನ್ನೂ ಕೂಡ ಅರ್ಜಿಯಲ್ಲಿ ಆರೋಪ ಮಾಡಿದ್ದಾರೆ. ನಟ ದರ್ಶನ್ಗೆ ಕನಿಷ್ಠ ಸೌಲಭ್ಯವೂ ಕೂಡ ಜೈಲಿನಲ್ಲಿ ಸಿಗ್ತಾ ಇಲ್ಲ. ಕೆಳಹಂತದ ನ್ಯಾಯಾಲಯ ಈಗಾಗಲೇ ದರ್ಶನ್ಗೆ ಕನಿಷ್ಠ ಸೌಲಭ್ಯವನ್ನ ಕೊಡಿ, ಜೈಲಿನ ಮ್ಯಾನುವಲ್ ಪ್ರಕಾರ ಏನ್ ಸೌಲಭ್ಯ ಕೊಡ್ಬೋದು ಅದನ್ನ ಕೊಡಿ ಅಂತ ಹೇಳಿದ್ರು. ಕನಿಷ್ಠ ಸೌಲಭ್ಯ ಅಂತಂದ್ರೆ ತಟ್ಟೆ, ಲೋಟ, ಹಾಸಿಗೆ, ದಿಂಬು, ಜೈಲಿನ ಒಳಗಡೆ ವಾಕಿಂಗ್ ಮಾಡೋದಕ್ಕೂ ಪರ್ಮಿಷನ್. ಆದರೆ ಇದರಲ್ಲಿ ದರ್ಶನ್ಗೆ ಸಿಗ್ತಾ ಇರೋದು ಕೇವಲ ವಾಕಿಂಗ್ ಮಾಡೋದಕ್ಕೆ ಮಾತ್ರ ಅವಕಾಶ. ವೈದ್ಯಕೀಯ ಸೌಲಭ್ಯ ಸಿಗ್ತಾ ಇದೆ. ಕೋರ್ಟ್ ಆದೇಶ ಇದೆ. ಆದೇಶದ ಬಳಿಕವೂ ಕೂಡ ದರ್ಶನ್ಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ದರ್ಶನ್ ಪರ ವಕೀಲರು ಈಗ ಅರ್ಜಿ ಹಾಕಿದ್ದಾರೆ.
ಇದು Asianet news network ಪ್ರಸ್ತುತಿ.